ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ ಸ್ವಾಗತ ಸುಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಅರುವತ್ತು ವರ್ಷ ಮೇಲ್ಪಟ್ಟ ಅಜ್ಜ ಅಜ್ಜಿಯರಿಗೆ ಪಿಂಚಣಿ ಹಣ ಜಾಸ್ತಿ ಸ್ನೇಹಿತರೆ, ಪಿಂಚಣಿ ಹಣ ಜಾಸ್ತಿ ಜಮಾ ಆಗುತ್ತೆ ಸ್ನೇಹಿತರೆ. ಇನ್ಮೇಲೆ ಪ್ಲಸ್ ಯಾರಿಗೆ ಎಂಟುನೂರು ರೂಪಾಯಿ ಹಣ ಬರ್ತಾಯಿತ್ತು ಅವರಿಗೆ ಸಾವಿರದ ಎಂಟುನೂರು ರೂಪಾಯಿ ಹಣ ಬರುತ್ತೆ, ಯಾರಿಗೆ ಸಾವಿರದ ಎಂಟುನೂರು ರೂಪಾಯಿ ಹಣ ಬರ್ತಾಯಿತ್ತು ಅವರಿಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಹಣ ಬರುತ್ತೆ ಸ್ನೇಹಿತರೆ. ಹಾಗಾದರೆ ಹೆಚ್ಚು ಹಣ ಜಮಾ ಯಾಕೆ ಆಗ್ತಾ ಇದೆ, ಸರ್ಕಾರ ಯಾಕೆ ಮಾಡ್ತಾ ಇದೆ ಅಂತ ಕೇಳೋದಾದ್ರೆ ಸ್ನೇಹಿತರೆ, ಸರ್ಕಾರಕ್ಕೆ ಇಲ್ಲಿ ಇಷ್ಟು ವರ್ಷ ಸ್ವಲ್ಪ ಕಮ್ಮಿ ಹಣವನ್ನು ಕೊಡ್ತಾ ಇದ್ರು. ಪಿಂಚಣಿ ಹಣದ ಬಗ್ಗೆ ಯಾರು ಕೂಡ ಮಾತಾಡ್ಲಿಕ್ಕೆ ಹೋಗ್ತಾ ಇರಲಿಲ್ಲ. ಪಿಂಚಣಿ ಹಣ ಯಾರು ಕೂಡ ಅಂತಂದ್ರೆ ಆಲ್ಮೋಸ್ಟ್ ಎಲ್ರಿಗೂ ಹಣ ಬರ್ತಾ ಇತ್ತು, ಆದರೆ ಪಿಂಚಣಿ ಹಣದ ಬಗ್ಗೆ ಯಾರು ಕೂಡ ಮಾತಾಡ್ಲಿಕ್ಕೆ ಹೋಗ್ತಾ ಇರೋದಿಲ್ಲ. ಆದರೆ ಇವಾಗ ಪಿಂಚಣಿ ಹಣ ಇಲ್ಲಿ ಸರ್ಕಾರ ಹೊಸ ಒಂದು ಮಾಹಿತಿಯನ್ನು ನೀಡಿರುವಂಥದ್ದು, ನಾವು ನಿಮಗೆ ಖಂಡಿತವಾಗ್ಲೂ ಹಣವನ್ನು ಹಾಕಿ ಹಾಕ್ತೀವಿ. ಏನು ಪಿಂಚಣಿ ಹಣದ ಬಗ್ಗೆ ಇಲ್ಲಿ ಮೇಯ್ನ್ ಆಗಿ ಒಂದಿಷ್ಟು ಏನೋ ಆಲ್ಮೋಸ್ಟ್ ಒಂದು ಒಂದಿಷ್ಟು ಏನು ಇನ್ಫಾರ್ಮೇಷನ್ನ ಕೊಟ್ಟಿರುವಂಥದ್ದು. ಖಂಡಿತವಾಗ್ಲೂ ನಾನು ನಿಮಗೆ ಯಾಕೆ ಈ ಈ ಒಂದು ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಜಾಸ್ತಿ ಹಣ ಬರುತ್ತೆ, ಯಾಕೆ ಹಣ ಇಲ್ಲಿ ಜಾಸ್ತಿ ಬರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಏನು ಕೂಡ ಬೇಜಾರಾಗುವಂಥ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ನಮ್ಗೆ ಹಣ ಬಂದಿಲ್ಲ ಅಂತ. ಖಂಡಿತವಾಗ್ಲೂ ಯಾರಿಗೆ ಹಣ ಬಂದಿಲ್ಲ ಅವರು ಬೇಜಾರಾಗುವಂಥ ವಿಷಯವೇ ಇಲ್ಲ ಸ್ನೇಹಿತರೆ. ಇಲ್ಲಿ ಖಂಡಿತವಾಗ್ಲೂ ಇನ್ಮೇಲೆ ನಿಮಗೆ ಖಂಡಿತವಾಗ್ಲೂ ಅರುವತ್ತು ವರ್ಷ ಮೇಲ್ಪಟ್ಟ ಅಜ್ಜ ಅಜ್ಜಿಯರಿಗೆ ಪಿಂಚಣಿ ಹಣ ಜಮಾ ಸ್ನೇಹಿತರೆ. ಖಂಡಿತವಾಗ್ಲೂ ಎಲ್ರಿಗೂ ಇಲ್ಲಿ ಏನು ನಿಮಗೆ ಜನವರಿ ಒಂದರಿಂದ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೊಸ ಗಿಫ್ಟ್ ಸ್ನೇಹಿತರೆ. ಅರುವತ್ತು ವರ್ಷ ಮೇಲ್ಪಟ್ಟ ಅಜ್ಜ ಅಜ್ಜಿಯರಿಗೆ ಜನವರಿ ಒಂದರಿಂದ ಪಿಂಚಣಿ ಹಣ ಸ್ನೇಹಿತರೆ ಡಬಲ್ ಆಗಲಿದೆ ಸ್ನೇಹಿತರೆ, ಡಬಲ್ ಆಗಿ ಬರುತ್ತೆ. ಯಾಕಪ್ಪ ಅಂತಂದರೆ ಇಲ್ಲಿ ಇನ್ಮೇಲೆ ಸರ್ಕಾರದಿಂದ ಹೊಸ ಒಂದು ಮಾಹಿತಿಯನ್ನು ನೀಡ್ತಾ ಇರುವಂಥದ್ದು. ಖಂಡಿತವಾಗ್ಲೂ ಯಾರೂ ಕೂಡ ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ. ನಮ್ಗೆ ಹಣ ಬಂದಿಲ್ಲ, ನಮ್ಗೆ ಹಣ ಬಂದಿಲ್ಲ ಅಂತ ಯಾರೂ ಕೂಡ ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರಿಗೂ ಇಲ್ಲಿ ಯಾರೆಲ್ಲ ಹಣವನ್ನು ಪಡ್ಕೊಳ್ತಿದ್ದೀರಾ ನಿಮ್ಗೆಲ್ರಿಗೂ ಕೂಡ ನಾನು ನಿಮ್ಗೆ ಹೇಳುವಂಥದ್ದು, ಇಲ್ಲಿ ನೀವು ಯಾರೆಲ್ಲ ಹಣವನ್ನು ಪಡ್ಕೊಳ್ತಿದ್ದೀರಾ ನಿಮ್ಗೆಲ್ರಿಗೂ ಇಲ್ಲಿ ಪಿಂಚಣಿ ಹಣ ಅನ್ನುವಂಥದ್ದು ಎಲ್ರಿಗೂ ಹಣ ಜಮಾ ಸ್ನೇಹಿತರೆ. ಇಲ್ಲಿ ಪಿಂಚಣಿ ಹಣ ಪ್ರತಿ ಒಬ್ರಿಗೂ ಹಣ ಬರುತ್ತೆ, ಏನೂ ಕೂಡ ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ. ಪಿಂಚಣಿ ಹಣ ಅನ್ನುವಂಥದ್ದು ಇಲ್ಲಿ ಯಾರೆಲ್ಲ ಅರುವತ್ತು ವರ್ಷ ಮೇಲ್ಪಟ್ಟ ಅಜ್ಜ ಅಜ್ಜಿಯರಿದ್ದೀರಾ ನಿಮ್ಮ ಎಲ್ರಿಗೂ ಕೂಡ ಇಲ್ಲಿ ಹಣ ಜಮಾ ಸ್ನೇಹಿತರೆ. ಪ್ರತಿ ಒಬ್ಬರು ಕೂಡ ಹಣವನ್ನು ಪಡ್ಕೊಳ್ಬೋದು. ನೀವು ಎಲ್ಲರೂ ಕೂಡ ಹಣವನ್ನು ಪಡ್ಕೊಂಡಾಗ ಏನಾಗುತ್ತೆ ಅಂತ ಕೇಳೋದಾದರೆ, ಇಲ್ಲಿ ಏನು ಸರ್ಕಾರ ಇಲ್ಲಿ ಹಣವನ್ನು ಹಾಕಲಿಕ್ಕೆ ತುಂಬ ಈಸಿ ಆಗುತ್ತೆ. ಹಾಗಾಗಿ ಸರ್ಕಾರವೇ ಇವಾಗ ಏನು ಡಿಸೈಡ್ ಮಾಡ್ಕೊಂಡಿರುವಂಥದ್ದು, ಖಂಡಿತವಾಗ್ಲೂ ನಾವು ಇನ್ನು ಮೇಲೆ ಯಾರೆಲ್ಲ ಹಣವನ್ನು ಪಡ್ಕೊಳ್ತಿದ್ದಾರೆ ಅವ್ರು ಎಲ್ರಿಗೂ ಕೂಡ ನಾವು ಹಣವನ್ನು ಹಾಕಿ ಹಾಕಬೇಕಂತ ಸರ್ಕಾರವೇ ಇಲ್ಲಿ ಡಿಸೈಡ್ ಮಾಡ್ಕೊಂಡಿರುವಂಥದ್ದು. ಹಾಗಾಗಿ ಇದು ತುಂಬ ಖುಷಿಯಾಗುವಂಥ ವಿಚಾರ. ಯಾಕಪ್ಪ ಅಂತಂದರೆ ಇಲ್ಲಿ ಸರ್ಕಾರವೇ ಹಣ ಹಾಕ್ತೀವಿ ಅಂತ ನಿರ್ಧಾರ ಮಾಡಿರುವಾಗ ಖಂಡಿತವಾಗ್ಲೂ ಎಲ್ಲರೂ ಕೂಡ ಪಡ್ಕೊಳ್ಳಿ. ಖಂಡಿತವಾಗ್ಲೂ ಏನೋ ಪಿಂಚಣಿ ಹಣ ಅನ್ನುವಂಥದ್ದು ಪ್ರತಿ ಒಬ್ರಿಗೂ ಕೂಡ ಇಲ್ಲಿ ಹಣ ಬರಲಿ, ಪ್ರತಿ ಒಬ್ರಿಗೂ ಕೂಡ ಇಲ್ಲಿ ಹಣ ಬರುತ್ತೆ ಮತ್ತು ಹಣ ಬರಲಿ. ನಾನು ಅಷ್ಟೇ ಕೇಳ್ಕೊಳ್ಳುವಂಥದ್ದು ಪ್ರತಿಯೊಬ್ಬರಿಗೂ, ಇಲ್ಲಿ ಪಿಂಚಣಿ ಹಣ ಹಣ ಅನ್ನುವಂಥದ್ದು ಎಲ್ರಿಗೂ ಹಣ ಬರಲಿ ಮತ್ತು ಇಲ್ಲಿ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಈ ಒಂದು ಯೋಜನೆಯಿಂದ ಹಣವನ್ನು ಪಡ್ಕೊಳ್ಳಿ. ಖಂಡಿತವಾಗ್ಲೂ ಇಲ್ಲಿ ಯಾರೆಲ್ಲ ಹಣವನ್ನು ಪಡ್ಕೊಳ್ತಿದ್ದೀರಾ ನಿಮ್ಮೆಲ್ರಿಗೂ ಕೂಡ ಮತ್ತೊಂದು ಗುಡ್ ನ್ಯೂಸ್ ಇರುವಂಥದ್ದು. ಏನಪ್ಪ ಗುಡ್ ನ್ಯೂಸ್ ಅಂತಂದರೆ, ಇಲ್ಲಿ ನೀವು ಏನು ಎಷ್ಟು ಜನ ಹಣವನ್ನು ಪಡ್ಕೊಳ್ತಿದ್ದೀರಾ, ಈ ಒಂದು ಹಣವನ್ನು ಪಡ್ಕೊಳ್ಳುವಾಗ ನೀವು ನಾ ಹೇಳುವಂಥದ್ದು ಸಿಂಪಲ್ ಸ್ನೇಹಿತರೆ, ಖಂಡಿತವಾಗ್ಲೂ ನೀವು ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ತಿದ್ದೀರಾ ಅಂತಂದರೆ ನೀವಿಲ್ಲಿ ಈ ಒಂದು ಹಣವನ್ನು ಪಡ್ಕೊಳ್ಳುವಾಗ ಸ್ವಲ್ಪ ಸ್ನೇಹಿತರೆ ಖಂಡಿತವಾಗ್ಲೂ ನೀವು ಹಣವನ್ನು ಅರ್ನಿಂಗನ್ನು ಮಾಡಬೇಕಂತಂದರೆ ನೀವಿಲ್ಲಿ ಪಿಂಚಣಿ ಹಣ ಎಲ್ಲರೂ ಕೂಡ ಪಡ್ಕೊಳ್ಬೇಕಂತಂದರೆ ಇನ್ಮೇಲಾಗಿರ್ಬೋದು ಅಥವಾ ಅಟ್ಲೀಸ್ಟ್ ಈಗ ಆಗಿರ್ಬೋದು, ಹಣವನ್ನು ಪಡ್ಕೊಳ್ಬೇಕಂತಂದರೆ ನೀವು ಮಾಡಬೇಕಾಗಿರುವಂಥದ್ದು ಸಿಂಪಲ್ ಸ್ನೇಹಿತರೆ. ಎಲ್ರಿಗೂ ಕೂಡ ನಾನು ಹೇಳ್ತೀನಲ್ಲ, ಸಿಂಪಲ್ ಆಗಿ ನಾನು ಹೇಳುವಂಥ ಕೆಲಸವನ್ನು ಮಾಡಿ ಸ್ನೇಹಿತರೆ, ಖಂಡಿತವಾಗ್ಲೂ ನಿಮ್ಗೆ ಹಣ ಜಮಾ ಸ್ನೇಹಿತರೆ. ಏನು ಆ ಸಿಂಪಲ್ ಆಗಿರುವಂಥ ಕೆಲಸ ಸ್ನೇಹಿತರೆ? ಇಲ್ಲಿ ಸಿಂಪಲ್ ಆಗಿರುವಂಥ ಕೆಲಸ ಏನಪ್ಪ ಅಂತಂದರೆ, ಪಿಂಚಣಿ ಹಣ ಬರಬೇಕಂತಂದರೆ ಒಂದು ಸ್ನೇಹಿತರೆ ನಿಮ್ಮ ಒಂದು ಫೋನ್ ನಂಬರ್ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರಬೇಕು, ಪಿಂಚಣಿ ಹಣಕ್ಕೂ ಲಿಂಕ್ ಆಗಿರಬೇಕು, ಮತ್ತು ನಿಮ್ಮದು E K Y C complete ಆಗಿರಬೇಕು ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇದಕ್ಕೂ E K Y C complete ಆಗಿರಬೇಕು ಸ್ನೇಹಿತರೆ. ನೀವಿಲ್ಲಿ ಏನೆಲ್ಲ ಮಾಡ್ತಿರೋದು ಎಲ್ಲದಕ್ಕೂ ಇ ಕೆ ವೈ ಸಿ ಅನ್ನುವಂಥದ್ದು ನಾನು ನಿಮ್ಗೆ ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ಆದರೆ ನೀವೇ ತಿಳ್ಕೊಳ್ಳಲ್ಲ ಕೆಲವರು, ನಮ್ಗೆ ಹಣ ಬರುತ್ತೆ ಅನ್ನುವಂಥ ತಿಳ್ಕೊಂಡ್ಬಿಡ್ತೀರ. ಖಂಡಿತವಾಗ್ಲೂ ಇಲ್ಲ ಸ್ನೇಹಿತರೆ, ಪಿಂಚಣಿ ಹಣ ಅನ್ನುವಂಥದ್ದು ಯಾರಿಗಾದರೂ ಪಿಂಚಣಿ ಹಣ ಬರಬೇಕಂತಂದರೆ ನೀವಿಲ್ಲಿ ಖಂಡಿತವಾಗ್ಲೂ ಪ್ರತಿ ಒಬ್ಬರು ಕೂಡ ಇಲ್ಲಿ ಮಾಡಬೇಕಾಗಿರುವಂಥದ್ದು ಇಷ್ಟೇ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಈ ಒಂದು ಯೋಜನೆಯಿಂದ ಯೋಜನೆಯಿಂದ ಹಣವನ್ನು ಪಡ್ಕೊಳ್ಬೇಕಂತಂದರೆ ಪ್ರತಿ ಒಬ್ಬರು ಕೂಡ ಇಲ್ಲಿ ಏನಿಲ್ಲ ಅಂತಂದ್ರೂ ಕೂಡ ಪ್ರತಿಯೊಬ್ಬರು ಕೂಡ ನೀವಿಲ್ಲಿ ಇ ಕೆ ವೈ ಸಿಯನ್ನು ಪ್ರತಿಯೊಬ್ಬರು ಕೂಡ ಚಾಚು ತಪ್ಪದೆ ಮಾಡ್ಕೊಳ್ಬೇಕಾಗ್ತದೆ. ಇ ಕೆ ವೈ ಸಿ ನೀವು ಮಾಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಪಿಂಚಣಿ ಹಣ ಬರೋದಿಲ್ಲ. ಎಲ್ರಿಗೂ ಇನ್ಮೇಲೆ ಹಣ ಬರುತ್ತೆ ಸ್ನೇಹಿತರೆ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ಪಿಂಚಣಿ ಹಣವನ್ನು ಪಡ್ಕೊಂಡು ಖಂಡಿತವಾಗ್ಲೂ ಎಲ್ಲರೂ ಕೂಡ ಖುಷಿ ಪಡಿ, ಎಲ್ರಿಗೂ ಹಣ ಬರಲಿ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇಲ್ಲಿ ಹಣ ಬರಲಿ ಅಂತ ನಾನು ಕೇಳ್ಕೊಳ್ಳುವಂಥದ್ದು. ಮತ್ತು ನಿಮಗೆ ಇಲ್ಲಿ ಹಣ ಡಬ್ಬಲ್ ಆಗ್ತಾ ಇರುವಂಥದ್ದು ನೀವಿಲ್ಲಿ ಎಲ್ಲರೂ ಕೂಡ ಖುಷಿ ಪಡಬೇಕಾಗಿರುವಂಥ ವಿಷಯ ಸ್ನೇಹಿತರೆ. ನೀವಿಲ್ಲಿ ಎಲ್ಲರೂ ಕೂಡ ಖುಷಿ ಪಡಬೇಕಾಗಿರುವಂಥ ವಿಷಯ. ಇಲ್ಲಿ ನಿಮಗೆ ಏನು ನಿಮಗೆ ಇಲ್ಲಿ ಹಣ ಬರುತ್ತಲ್ಲ, ಆ ಹಣ ಇಲ್ಲಿ ಡಬ್ಬಲ್ ಆಗಬೇ ಆಗ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ಹಾಗಾಗಿ ನೀವಿಲ್ಲಿ ಎಲ್ಲರೂ ಕೂಡ ಏನೋ ಆಲ್ಮೋಸ್ಟ್ ಖುಷಿ ಪಡ್ ಪಡಬೇಕಾಗಿರುವಂಥ ವಿಷಯ ಸ್ನೇಹಿತರೆ. ಇಲ್ಲಿ ನೀವೆಲ್ಲರೂ ಕೂಡ ಖುಷಿ ಪಡಿ ಅಂತ ನಾನು ಹೇಳ್ತಾ ಇರುವಂಥದ್ದು. ನೀವೆಲ್ಲರೂ ಕೂಡ ಖುಷಿ ಪಡಬೇಕು. ಎಲ್ಲರೂ ಕೂಡ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಇಲ್ಲಿ ಖುಷಿಯನ್ನು ಪಟ್ಟರೆ ನಮ್ಗೆ ಖುಷಿ ಆಗುವಂಥದ್ದು ಖಂಡಿತವಾಗ್ಲೂ. ಎಲ್ಲರೂ ಕೂಡ ಖುಷಿ ಪಡಿ ಈ ಒಂದು ಯೋಜನೆಯಿಂದ ಇಲ್ಲಿ ನೀವು ಎಲ್ಲರೂ ಕೂಡ ಪಿಂಚಣಿಯ ಹಣವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅರವತ್ತು ವರ್ಷ ಯಾರೆಲ್ಲ ಆಗಿದೆ, ಅರವತ್ತು ವರ್ಷ ಜಾಸ್ತಿ ಆಗಿದೆ, ಅವರು ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬೋದು ಸ್ನೇಹಿತರೆ. ಖಂಡಿತವಾಗ್ಲೂ ಇಲ್ಲಿ ಅರವತ್ತು ವರ್ಷ ಅರವತ್ತು ವರ್ಷ ಮೇಲ್ಪಟ್ಟ ಅಜ್ಜ ಅಜ್ಜಿಯರು ಖಂಡಿತವಾಗ್ಲೂ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬೋದು ಸ್ನೇಹಿತರೆ ಅಂತ ಹೇಳ್ತಾ ಇವತ್ತು ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಬಾಯ್.